Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮೀನಾ ಅಡುಗೆ ಮನೇಲಿ ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಿರ್ತಾಳೆ. ಅವಾಗ ಅಲ್ಲಿ ಶಾಂತಿ ಬಂದುಬಿಟ್ಟು, ಏನೇ ತುಂಬ ನಗಾಡ್ತಾ ಇದೆಯಾ ನೀನು? ಹಾಂ, ಏನು ಅನ್ಕೊಂಬಿಟ್ಟಿದ್ಯಾ ನೀನು? ಏನಾದರೂ ಇದು ಮಾಡಬೇಕು ಅಂತಿದ್ಯಾ, ಏನು ಮಾಡಬೇಕು ಅಂತಿದ್ಯಾ? ಹಾಂ, ನನ್ನ ಮಗನ ನೋಡ್ಕೊಂಡೆ ನಗಾಡ್ತೀಯ ನೀನು? ಓ ನೆನ್ನೆ ಅವ್ರು ನಿಂಗೆ ರೂಮ್ ಬಿಟ್ಕೊಟ್ಟಿಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ಇದು ಮಾಡ್ತಾ ಇದೆಯಾ ನೀನು? ನೀವು ಹಿಂಗೆ ಗಂಡ ಹೆಂಡತಿ ಆಡ್ತಿದ್ರೆ ವಯಸ್ಸಾದ ಕಾಲಕ್ಕೆ ನೀವು ಮೂಲೆಯಲ್ಲಿ ಇಬ್ಬರು ಸೆಟ್ಕೊಂಡು ಬಿತ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. ಆವಾಗ ಮೀನಿಗೆ ತುಂಬ ಕೋಪ ಬಂದು ಅತ್ತೆ ಅಂತ ಜೋರಾಗಿ ಕಿರ್ಚಿ ಅಲ್ಲಿರೋ ಚೇರ್ನ ಕೂಡ ತಳ್ತಾಳೆ. ಅಲ್ಲಿ ಜೋರಾಗಿ ಶಾಂತಿಗಂತೂ ತುಂಬ ಭಯ ಆಗಿಬಿಡುತ್ತೆ. ಅಯ್ಯೋ ಏನು ಮಾಡಿಬಿಡ್ತಾಳೋ ಏನೋ ಅಂತ ಹೆದ್ರ್ಕೊಂಡು ಹಿಂದಕ್ಕೆ ಹೋಗ್ತಾಳೆ. ಅವಾಗ ಹಾಗೆ ಮೀನನ್ನು ಅವಳನ್ನ ಎದುರಿಸೋ ಥರನೇ ಮುಂದಕ್ಕೆ ಹೋಗ್ಬಿಟ್ಟು, ಅತ್ತೆ ಈ ಮಾತು ಬೇರೆ ಯಾರಾದರೂ ಹೇಳಿದರೆ ಇಷ್ಟೊತ್ತಿಗೆ ಅವರ ಬಾಯಲ್ಲಿ ಒಂದು ಹಲ್ಲು ಇರ್ತಾರಲ್ಲ ಹಾಗೆ ಉದುರಿಸ್ಬಿಡ್ತಾ ಇದೆ. ನೀವು ಅನ್ನೋದಕ್ಕೋಸ್ಕರ ಬಿಡ್ತಾ ಇದ್ದೀನಿ, ಅದು ನಮ್ಮ ಸ ನನ್ನ ಗಂಡನ ಅಮ್ಮ ಅನ್ನೋದಕ್ಕೋಸ್ಕರ. ಅದನ್ನು ನನ್ನ ತಾಳ್ಮೆನ ನೀವು ತುಂಬ ಪರೀಕ್ಷೆ ಮಾಡಬೇಡಿ, ಅದನ್ನು ಮೀರಿ ಕೂಡ ನನಗೆ ಒಂದು ಹೆಜ್ಜೆ ಇಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ಅವಾಗ ಶಾಂತಿ ಅಂತೂ ಭಯ ಆಗುತ್ತೆ. ಅಯ್ಯೋ ಇನ್ಮೇಲೆ ಇವಳ ಹತ್ರ ಮಾತಾಡ್ಬೇಕಾದ್ರೆ ತುಂಬ ಹುಷಾರಾಗಿರ್ಬೇಕಪ್ಪ ನಾನು, ಏನು ಮಾಡ್ಬಿಡ್ತಾ ಇದ್ಲೋ ಏನೋ, ನನಗಂತೂ ಒಂದು ನಿಮಿಷಕ್ಕೆ ಭಯನೇ ಆಗೋಯ್ತು ಅಂದ್ಕೊಂಡು ಶಾಂತಿ ತುಂಬ ಟೆನ್ಷನ್ ಆಗಿಬಿಡ್ತಾಳೆ. ಈ ಕಡೆ ಸೂರ್ಯ ತಿಂಡಿ ಮುಗಿಸ್ಕೊಂಡು ಹೊರಗಡೆ ಹೋಗಬೇಕು ಅನ್ನೋ ಟೈಮ್ಗೆ ಮನೆಗೆ ಪಾರ್ಸಲ್ ಬರುತ್ತೆ. ಏನು ಪಾರ್ಸಲ್ ಇದು ಏನು ಅಂತ ನೋಡು ನೋಡ್ತಿರ್ಬೇಕಾದ್ರೆ, ಸರ್ ಇಲ್ಲಿ ರಂಗನಾಥ್ ಅವ್ರ ಮನೆ ಯಾವುದು ಅಂತ ಹೇಳಿದಾಗ, ಇದೇ ರಂಗನಾಥ್ ಅವ್ರ ಮನೆ ಏನು ಅಂತ ಹೇಳಿದಾಗ, ನಿಮ್ಗೊಂದು ಆರ್ಡ್ರ್ ಬಂದಿದೆ ಸರ್ ಅಂತ. ಏನು ಆರ್ಡ್ರ್ ಬಂದಿದೆ ಅಂತ ಹೇಳಿದಾಗ ಬಿಲ್ ಶೀಟ್ ಕೊಡ್ತಾರೆ. ಅದರಲ್ಲಿ ಎ ಸಿ ಇರುತ್ತೆ. ಅಯ್ಯೋ ಅಪ್ಪ ನನಗೆ ಹೇಳಲೇ ಇಲ್ವಲ್ಲ ಎ ಸಿ ಆರ್ಡ್ರ್ ಮಾಡ್ತೀನಿ ಅಂದ್ಬಿಟ್ಟು ಹೆಂಗೆ ಆರ್ಡ್ರ್ ಮಾಡಿದ್ರು ನಮ್ಮಪ್ಪ ಅಂತ ಯೋಚನೆ ಮಾಡ್ತಿರ್ತಾನೆ. ಆವಾಗ ಇಲ್ವಲ್ಲ ನಾವು ಆರ್ಡ್ರ್ ಮಾಡಿಲ್ಲ ಅನ್ಸುತ್ತೆ, ಪಕ್ಕದ ಮನೆಯವ್ರದ್ದು ಇರಬೇಕು ನೋಡಿ ಅಂತ ಹೇಳಿದಾಗ, ಇಲ್ಲ ಸರ್ ನಿಮ್ಮನೆದೇ ನೋಡಿ ಅಂತ ಹೇಳಿದಾಗ ಫ್ರಮ್ ಅಡ್ರೆಸ್ಸಲ್ಲಿ ವಾಸುದೇವ ಅಂತಿರುತ್ತೆ. ಅದು ನೋಡಿ ಸೂರ್ಯಂಗೆ ತುಂಬ ಕೋಪ ಬರುತ್ತೆ. ಅಪ್ಪ ಅಷ್ಟೆಲ್ಲ ಬೇಡ ಅಂತ ಹೇಳಿದ್ರು ಮತ್ತೆ ಮತ್ತೆ ಕಳಿಸ್ತಾರೆ ಅಂದರೆ ಇವ್ರಿಗೆ ಎಷ್ಟು ಇರಬೇಡ, ನಾವು ಅಪ್ಪನಿಗೆ ಅವಮಾನ ಮಾಡಬೇಕು ಅಂತಲೇ ಕಳಿಸಿದಾರೆ ಅಂದ್ಕೊಂಡು, ನೋಡಪ್ಪ ಇದು ನಮ್ಮನೆದಲ್ಲ, ಎಲ್ಲಿಂದ ಕಳಿಸಿದಾರೆ ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಡು ಅಂತ ಹೇಳಿದಾಗ ಡೆಲಿವರಿ ಬಾಯ್ ಸರ್ ಹಂಗೆಲ್ಲ ಆಗಲ್ಲ ಸರ್, ಅವ್ರಿಗೆ ಬೇಕಾದ್ರೆ ಫೋನ್ ಮಾಡಿ ನೀವು ಹೇಳಿ, ಅವ್ರು ಹ್ಞೂ ಅಂದರೆ ನಾವು ತೊಗೊಂಡು ಹೋಗ್ತೀವಿ ಸರ್ ಅಂತ ಹೇಳ್ತಾರೆ. ಸರಿ ಇರು, ನನ್ನ ಹತ್ರ ಅವ್ರ ನಂಬರ್ ಬೇರೆ ಇಲ್ವಲ್ಲ ಅಂತ ಹೇಳಿದಾಗ ಅಲ್ಲೇ ಫ್ರಮ್ ಅಡ್ರೆಸ್ಸಲ್ಲಿ ಇರುತ್ತೆ ನೋಡಿ ಸರ್, ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಸೂರ್ಯ ಆ ನಂಬರ್ಗೆ ಕಾಲ್ ಮಾಡಿದಾಗ ಅಲ್ಲಿ ಶೀಲಾ ಕಾಲ್ ಪಿಕ್ ಮಾಡ್ತಾ, ಹಲೋ ಯಾರು ಅಂತ ಹೇಳಿದಾಗ, ಆ ನಾನಾ ಯಾ ನಾನು ಯಾರಂತ ಆಮೇಲೆ ಹೇಳ್ತೀನಿ, ವಾಸುದೇವ್ ಅವ್ರು ಇಲ್ವಾ ಅಂತ ಹೇಳಿದಾಗ, ಇಲ್ಲ ನಾನು ಅವ್ರ ಹೆಂಡತಿ ಶೀಲಾ ಮಾತಾಡ್ತಾ ಇರೋದು ಹೇಳಿ ಅಂತ ಹೇಳಿದಾಗ, ನಾನು ರಂಗನಾಥ್ ಅವ್ರ ಮಗ ಸೂರ್ಯ ಮಾತಾಡ್ತಾ ಇರೋದು. ಓ ಹೌದಾ, ಹೇಳಿ ಸೂರ್ಯ ಅವರು ಏನು ಅಂತ ಕೇಳಿದಾಗ, ಅಲ್ಲ ನಮ್ಮಪ್ಪ ಅಷ್ಟೆಲ್ಲ ಬೇಡ ಅಂತ ಹೇಳಿದ್ರು ಮತ್ತೆ ಮತ್ತೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ನೀವು, ನಮ್ಗೆ ಎ ಸಿ ಬೇಡ ಅಂತ ಹೇಳಿದ್ದೆ ತಾನೇ, ಮತ್ತೆ ಯಾಕೆ ಕಳಿಸಿದ್ದೀರಾ, ನಮ್ಗೆ ಅವಮಾನ ಮಾಡಬೇಕು ಅಂತಲೇ ಕಳಿಸ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಅಲ್ಲಲ್ಲಿ ನನ್ನ ಮಗಳು ತುಂಬ ಕಷ್ಟಪಡ್ತಾಳೆ, ಮೊನ್ನೆ ಬಂದಾಗೆ ನೋಡಿದೆ ಅಲ್ವಾ ನನಗೆ ತುಂಬ ಕಷ್ಟ ಆಯಿತು, ಅಂಥದ್ರಲ್ಲಿ ನನ್ನ ಮಗಳಿಗೆ ಹೇಗಿರೋಕ್ಕಾಗತ್ತೆ, ಅದಕ್ಕೋಸ್ಕರ ಕಳಿಸ್ಕೊಟ್ಟೆ ಅಂತ ಹೇಳಿದಾಗ, ನೋಡಿ ನೀವು ನಿಮ್ಮ ಮಗಳಿಗೆ ಏನು ಬೇಕಾದ್ರೂ ತಂದ್ಕೊಡಿ, ಒಡವೆ ತಂದು ಕೊಡ್ತೀರೋ ಚಿನ್ನ ತಂದು ಕೊಡ್ತೀರೋ ಸೀರೆ ತಂದು ಕೊಡ್ತೀರೋ ಅದು ನಿಮಗೆ ಸೇರಿದ್ದು, ಅದನ್ನು ಬಿಟ್ಟು ನಮ್ಮ ಮನೆಗೆ ಆಗುವಂಥ ಐಟಮ್ ಏನಿದ್ರು ನಾವು ತರಬೇಕು, ನಮ್ಮ ಅಪ್ಪನಿಗೆ ಅಂತ ಮೂರು ಜನ ಗಂಡು ಮಕ್ಳಿದ್ದಾರೆ, ಅವ್ರಿಗೆ ಬೇಕು ಅಂದರೆ ನಾವು ತಂದ್ಕೊಡ್ತೀವಿ, ನೀವು ಈ ಥರ ವ್ಯವಹಾರ ಎಲ್ಲ ಇಟ್ಕೋಬೇಡಿ, ಇದನ್ನು ವಾಪಸ್ ಕಳಿಸ್ತಾ ಇದ್ದೀನಿ, ಮರ್ಯಾದೆಯಿಂದ ನೀವು ತೊಗೋಬೇಕಷ್ಟೇ ಅಂದ್ಬಿಟ್ಟು ಸೂರ್ಯ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಡೆಲಿವರಿ ಹುಡುಗರಿಗೆ ಬಂದ್ಬಿಟ್ಟು, ನೋಡಪ್ಪ ನಾನು ಹೇಳಿದ್ದೀನಿ ತೊಗೊಂಡೋಗ್ತಾರೆ ಇಲ್ಲಿಂದ ಇಲ್ಲಿಗೆ, ಇಲ್ಲೊಂದೇ ಒಂದು ನಿಮಿಷ ಇದ್ರೂ ಕೂಡ ನಾನು ಅದನ್ನಂತೂ ಒಡೆದಾಕ್ಬಿಡ್ತೀನಿ, ಆಮೇಲೆ ನೋಡು ಆಮೇಲೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಹುಡುಗರು ಸರಿ ಸರ್ ಅಂದ್ಬಿಟ್ಟು ಅಲ್ಲಿಂದ ಐಟಮ್ಸ್ನೆಲ್ಲ ಎತ್ಕೊಂಡು ವಾಸುದೇವ್ ಅವ್ರ ಮನೆಗೆ ಹೋಗ್ತಾರೆ.
ಈ ಕಡೆ ಶೀಲಾ ಕೋಪ ಮಾಡ್ಕೊಂಡು ಎಷ್ಟು ದಿಮಾಕಿರ್ಬೇಕು ಅವನಿಗೆ ನೋಡ್ರಿ ಅಂತ ಬೈಕೊಂತ ಇರ್ತಾಳೆ. ಅವಾಗ ವಾಸುದೇವ ಬಂದ್ಬಿಟ್ಟು ಏನೇ ಏನಾಯ್ತು ಅಂತ ಹೇಳಿದಾಗ, ನೋಡ್ರಿ ನಾವು ಕೊಟ್ಟಿರೋ ಇದನ್ನು ವಾಪಸ್ ಕಳಿಸ್ತಾ ಇದ್ದಾನೆ, ಎಷ್ಟೆಲ್ಲ ಮಾತಾಡ್ಬಿಟ್ಟು ಅವನು ಅಂತ ಹೇಳಿದಾಗ, ಅವನಷ್ಟು ಮಾತಾಡ್ತಾನೆ ಅಂತ ಗೊತ್ತು ತಾನೆ, ಗೊತ್ತಿದ್ದು ಗೊತ್ತಿದ್ದು ಏನಕ್ಕೆ ನೀನು ಕಳಿಸ್ತಾ ಇದೀಯಾ ಅಂತ ಹೇಳಿದ. ಅಲ್ಲ ರೀ, ಅಲ್ಲಿ ನಮ್ಮ ಮಗಳು ಕಷ್ಟಪಡ್ತಾ ಇಲ್ವಾ, ಏನು ನಿನ್ನ ಮಗಳನ್ನ ಪರ್ಮನೆಂಟಾಗಿ ಅಲ್ಲೇ ಬಿಟ್ಬಿಡ್ಬೇಕು ಅಂತಿದ್ಯಾ ನೀನು, ಅಷ್ಟು ಗೊತ್ತಾಗಲ್ವಾ ನಿನಗೆ, ಅವ್ರು ತಣ್ಣಗಿದ್ರೆ ನಮಗೇನೆ ಬಂತು ಅಂತ ಹೇಳಿದಾಗ, ಅದಲ್ಲ ರೀ ಮಗಳು ಅನ್ನೋ ಇದಕ್ಕೋಸ್ಕರ ಅಂತ ಹೇಳಿದಾಗ, ಸರಿ ಇವಾಗ ಅವನು ವಾಪಸ್ ಕಳಿಸಿ ಒಳ್ಳೇದೇ ಮಾಡ್ತಾ ಇದ್ದಾನೆ ನೋಡು, ಇದನ್ನೇ ಇದಂತ ಮಾಡಿಕೊಂಡು ಇದು ಈ ಆರ್ಡ್ರನ್ನ ತೊಗೊಂಡೋಗ್ಬಿಟ್ಟು ಮತ್ತೆ ಮನೋಜನ್ಗೆ ವಾಪಸ್ ಕೊಡು, ಯಾಕಂದರೆ ಅವ್ರು ಇವಾಗ ತಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ, ಅದು ಅಲ್ದಿರ ಮೊದಲನೇ ಬೋಣಿ, ಇದನ್ನು ವಾಪಸ್ ತೊಗೊಂಡೋಗಿ ಕೊಟ್ಟರೆ ಅವನಿಗೆ ಸೂರ್ಯನ ಮೇಲೆ ಕೋಪ ಬರುತ್ತೆ, ಆಟೋಮೆಟಿಕ್ಕಾಗಿ ಜಗಳ ಶುರುವಾಗುತ್ತೆ ಅಂತ ಹೇಳಿದಾಗ, ಓ ಇದು ಒಳ್ಳೆ ಐಡಿಯಾ ರೀ, ಹೀಗೆ ಮಾಡ್ತೀನಿ ರೀ ಅಂದ್ಬಿಟ್ಟು ಅವಳು ಬಂದಿರೋ ಆರ್ಡ್ರನ್ನ ತೊಗೊಂಡೋಗ್ಬಿಟ್ಟು ಮತ್ತೆ ಮನೋಜನ್ ಶಾಪ್ಗೆ ತೊಗೊಂಡು ಹೋಗ್ತಾಳೆ ಶೀಲಾ. ಈ ಕಡೆ ಮನೋಜನ್ ಶಾಪಲ್ಲಿ ಡೀಲರ್ಸು ಪರವಾಗಿಲ್ಲ ರೀ, ಒಳ್ಳೆ ವ್ಯಾಪಾರನೇ ಮಾಡಿದಿರ, ಮೊದಲನೇ ದಿನನೇ ಒಳ್ಳೆ ಎ ಸಿನೇ ಸೇಲ್ ಮಾಡಿದ್ದೀರ ನೀವು ಅಂತ ಹೇಳಿದಾಗ, ಸರ್ ಇನ್ನು ಮುಂದೆ ನೋಡ್ತಾ ಇರಿ ಇನ್ಮೇಲೆ ಎಷ್ಟು ಸೇಲ್ ಆಗುತ್ತೆ ಅಂದ್ಬಿಟ್ಟು ಹಳೆ ಓನರ್ಗಿಂತ ತ್ರಿಬಲ್ ತ್ರಿಬಲ್ ಮಾಡ್ತೀನಿ ಸರ್ ಅಂತ ಹೇಳ್ದೆ. ಆಯಿತು ಸರ್ ತುಂಬ ಖುಷಿ ಅಂದ್ಬಿಟ್ಟು ಮನೋಜ್ ಬಂದ್ಬಿಟ್ಟು ಅವ್ರಿಗೆ ಅಮೌಂಟ್ ಕೊಡ್ತಾನೆ. ಸರ್ ಇದ್ರಲ್ಲಿ ನನ್ನ ನಂದೇನಿದೆ ಅಮೌಂಟ್ ಕಟ್ ಮಾಡ್ಕೊಂಡಿದ್ದು, ಮಿಕ್ಕಿದೇನಿದೆ ಅಮೌಂಟ್ ತೊಗೊಳ್ಳಿ ನಿಮ್ಮದು ಎ ಸಿದು ಅಂದ್ಬಿಟ್ಟು ಕೊಡ್ತಾರೆ. ಸರಿನಪ್ಪ ಆಯಿತು ಬರ್ತೀವಂತ ಅಲ್ಲಿಂದ ಹೋಗ್ತಾರೆ. ಅದೇ ಟೈಮ್ಗೆ ಈ ಕಡೆ ಶೀಲಾ ಎ ಸಿ ತೊಗೊಂಡು ವಾಪಸ್ ಬರ್ತಾಳೆ. ಆಂಟಿ ಏನಾಯಿತು ಅಂತ ರೋಹಿಣಿ ಕೇಳಿದಾಗ, ಏನಾದರೂ ಡ್ಯಾಮೇಜ್ ಇದೆಯಾ, ಏನಾದರೂ ಇದ್ದಿದೆಯಾ ಅಂತ ಸೂರ್ಯ ಮನೋಜ್ ಕೇಳಿದಾಗ, ಇಲ್ಲಪ್ಪ ಆ ಥರ ಏನಿಲ್ಲ, ಇದು ನಾನು ನಿಮ್ಮನೆಗೋಸ್ಕರ ಅಂತ ತೊಗೊಂಡಿದ್ದು ಶ್ರುತಿಗೆ ಗಿಫ್ಟ್ ಮಾಡೋಕ್ಕೆ ಅಂತ ಹೇಳ್ತಾ. ಆದರೆ ಸೂರ್ಯ ಏನು ಮಾಡಿದ್ರು, ಇದು ವಾಪಸ್ ಕಳಿಸಿದ್ದಾರೆ, ವಾಪಸ್ ಕಳಿಸೋದಾದ್ರೆ ನನಗೆ ಫೋನ್ ಮಾಡಿ ಬಾಯಿಗೆ ಬಂದಂಗೆ ಬೈದಿದ್ದಾರೆ, ನನಗೆ ಯಾಕೋ ಇಷ್ಟ ಆಗ್ತಿಲ್ಲಪ್ಪ, ಅದಕ್ಕೆ ಇದು ವಾಪಸ್ ಕೊಡೋಕ್ಕೆ ಅಂತ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಶಾಪಲ್ಲಿ ಸ್ವಲ್ಪ ವ್ಯಾಪಾರ ಮಾಡೋಕ್ಕೆ ಬಂದಿರೋರು ಕೂಡ ಅವ್ರನ್ನೇ ನೋಡ್ತಾ ಇರ್ತಾರೆ. ಏನಿದು ಹೊಸ ಅಂಗಡಿ ಅಂತ ಹೇಳಿದ್ರೆ ಮತ್ತೇನಕ್ಕೆ ವಾಪಸ್ ತರ್ತಿದ್ದಾರೆ ಅಂತ ಜನ ಮಾತಾಡ್ಕೊಳ್ ಮಾತಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಮನೋಜ್ಗೂ ರೋಹಿಣಿಗೂ ತುಂಬ ಬೇಜಾರಾಗುತ್ತೆ. ಆಂಟಿ ನೀವು ತೊಗೊಂಡೋಗ್ಬಿಟ್ಟು ಮತ್ತೆ ತಂದ್ಕೊಟ್ರಿ ಹೇಗೆ, ಅದು ಅಲ್ದಿರೋ ಅಮೌಂಟ್ ಬೇರೆ ಈಗ ತಾನೇ ಡೀಲರ್ ಹತ್ರ ಕಟ್ ಕಳಿಸ್ಬಿಟ್ವಿ ಅಂತ ಹೇಳಿದಾಗ, ಓ ಹೌದಾ ಸರಿ ಪರವಾಗಿಲ್ಲ ಬಿಡಿ ಅಮೌಂಟ್ ನೀವೇ ಇಟ್ಕೊಳ್ಳಿ ಅಂತ ಹೇಳಿದಾಗ ಮನೋಜು, ಹೌದಾ ಆಂಟಿ ಅಮೌಂಟ್ ಬೇಡವಾ ನಿಮಗೆ ಅಂತ ಹೇಳಿದಾಗ, ಇಲ್ಲಪ್ಪ ಪರವಾಗಿಲ್ಲ ಇಟ್ಕೊಳ್ಳಿ ಅಂತ ಹೇಳಿದಾಗ ರೋಹಿಣಿ, ಆಂಟಿ ಅದೆಲ್ಲ ಏನು ಬೇಡ, ಒಂದು ಐದು ನಿಮಿಷ ಇಲ್ಲೇ ಇರಿ ನೀವು ಅಂದ್ಬಿಟ್ಟು ಹೊರಗಡೆ ಹೋಗಿ ಐದು ನಿಮಿಷ ಬಿಟ್ಕೊಂಡ್ಬಂದ್ಬಿಟ್ಟು ಅವಳಿಗೇನಿದೆ ಅಮೌಂಟ್ ಕೊಡ್ತಾಳೆ. ಅವಾಗ ಮನೋಜ್ ಇಟ್ಕೊಂಡು ಅವರೇ ಬೇಡ ಅಂತ ಹೇಳಿದ್ರಲ್ಲ ಅಮೌಂಟು ಯಾಕೆ ಕೊಡ್ತಾ ಇದೆಯಾ ನೀನು ಅಂತ ಹೇಳಿದಾಗ, ಮನೋಜ್ ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ ಸುಮ್ಮನೆ ರೀ ಮನೋಜ್ ನೀವು ಅಂತ ಹೇಳಿದಾಗ ಮ ಶೀಲಾ ಅಲ್ಲಿಂದ ದುಡ್ಡು ಇಸ್ಕೊಂಡು ವಾಪಸ್ ಹೋಗ್ತಾಳೆ. ಅವಾಗ ಮನೋಜ್, ರೋಹಿಣಿ ನಿಂಗೆ ಇಷ್ಟು ದುಡ್ಡು ಎಲ್ಲಿಂದ ಬಂತು, ನೀನು ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ರೀ ಮಾ ರೀ ಅಲ್ಲ ರೀ ಅವ್ರು ಬೇಡ ಅಂದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾರೆ, ನಮಗೂ ಸ್ವಾಭಿಮಾನ ಅನ್ನೋದು ಇರಬೇಕು ಅಲ್ವಾ, ನಂದು ಒಡವೆ ಮಾರಿಬಿಟ್ಟು ನನ್ನ ಕತ್ತಲಿದ್ದು ಮಾಂಗಲ್ಯ ಇತ್ತಲ್ಲ ನಾನು ತೊಗೊಂಡೋಗಿ ಅಡ ಇಟ್ಟಿದ್ದೀನಿ, ಪರವಾಗಿಲ್ಲ ಬಿಡಿ ನೀವು ಆಮೇಲೆ ಮಾಡಿಸ್ಕೊಳ್ಳಿ ಅಂತ ಹೇಳಿದಾಗ, ಅಲ್ಲೂ ಅಲ್ಲ ರೋಹಿಣಿ ನೀನು ಯಾಕೆ ಹಿಂಗೆ ಮಾಡಿದೆ, ನೀನು ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ, ಹೆಂಗೋ ಬೇಡ ಅಂತಿದ್ರಲ್ವ ಅಂತ, ನೀವು ಸುಮ್ಮನೆ ರೀ ಮನೋಜ್, ಹಾಗೆಲ್ಲ ನಾವು ತುಂಬ ಇದು ಮಾಡ್ಕೋಬಾರ್ದು, ಶ್ರುತಿ ಮುಂದೆ ನಾವು ಯಾವ ಥರ ಆಗ್ತೀವಿ ಗೊತ್ತಾ ನಿಮಗೆ, ಇದೆಲ್ಲ ಕಾರಣ ಇದೆಲ್ಲ ಕಾರಣ ಫಸ್ಟು ಸೂರ್ಯ, ಅವ್ನ ಹೆಂಡತಿ ಮಿಕ್ಸಿ ತೊಗೊಳಕ್ಕೆ ಹೋದಾಗ ನಿಮ್ಮ ಅಮ್ಮ ಬಿಟ್ಟಿಲ್ಲ ಅಂದ್ಬಿಟ್ಟು ಬೇಕಂತ ಇಷ್ಟೆಲ್ಲ ಮಾಡಿದ್ದಾನೆ, ಅದು ನಮ್ಮ ಅಂಗಡಿದು ಪ್ರಾಡಕ್ಟ್ ಅಂತ ಗೊತ್ತಾದ್ಮೇಲೆ ಹಿಂಗೆಲ್ಲ ಮಾಡಿದ್ದಾನೆ ಅಂದರೆ ಅವ್ನಿಗೆ ನಮ್ಮ ಉದ್ಧಾರ ಆಗೋದೇ ಇಷ್ಟ ಇಲ್ಲ ರೀ, ಅವ್ನಿಗೊಂದು ಸರಿಯಾಗಿ ಗತಿ ಮಾಡಬೇಕು ಕಣ್ರಿ ಅಂತ ಹೇಳಿದಾಗ ಮನೋಜ್ ಕೋಪ ಮಾಡ್ಕೊಂಡು ಅವ್ನಿಗೆ ಇವತ್ತಿದೆ ಕಣೆ ಅಂದ್ಕೊಂಡು ಇಬ್ಬರು ಮನೆಗೆ ಬರ್ತಾರೆ.
ಮನೆಗೆ ಬರ್ತಿದ್ದಂಗೆ ಮನೋಜು ಎಗರಾಡ್ತಾ ಇರ್ತಾನೆ. ಏನಾಯಿತು ಏನಾಯಿತು ಅಂತ ಶಾಂತಿ ಕೇಳಿದಾಗ, ಅಲ್ಲ ಅಲ್ಲಮ್ಮ ಇವನಿಗೆ ನಾವು ಉದ್ಧಾರ ಆಗೋದೇ ಇಷ್ಟ ಇಲ್ಲ ಅನಿಸುತ್ತೆ, ಅದು ಶ್ರುತಿಯವರಮ್ಮ ತೊಗೊಂಡಿರೋ ಎ ಸಿನ ಮತ್ತೆ ವಾಪಸ್ ಕಳಿಸಿದ್ದಾನೆ ಅಪ್ಪ ಅಂತ ಹೇಳಿದಾಗ, ಯಾಕೋ ಏನಾಯಿತು ಅಂತ ಕೇಳಿದಾಗ, ಮತ್ತೆ ಅಷ್ಟೆಲ್ಲ ಹೇಳಿದ ಮೇಲೂ ಅಪ್ಪ ಮತ್ತೆ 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 ಎ ಸಿನ ಕಳಿಸ್ತಾರೆ ಅಂದರೆ ಏನು ಅರ್ಥ ಅನ್ಕೊಬೇಕು, ಅದು ನಮ್ಗೆ ಅವಮಾನ ಮಾಡೋಕ್ಕೆ ತಾನೇ ಕಳಿಸ್ತಾ ಇರೋದು ಅಂತ ಸೂರ್ಯ ಹೇಳಿದಾಗ, ಏನು ಭಾರಿ ಅವಮಾನ ನಿನಗೆ, ನಿನ್ನಿಂದ ನಂದು ಫಸ್ಟ್ ಪ್ರಾಡಕ್ಟೇ ಬಂದು ವಾಪಸ್ ಬಂತಲ್ಲೋ, ಜನ ಎಲ್ಲ ನಮ್ಮ ಬಗ್ಗೆ ಏನು ಅನ್ಕೊತಾರೆ ಕಣೋ, ನಮ್ಮ ಅಂಗಡಿ ಚೆನ್ನಾಗಿಲ್ಲ ಅಂತ ಅನ್ಕೊಳ್ಳೋದಿಲ್ವೇನೋ ಅಂತ ಹೇಳಿದಾಗ, ಅದು ನಿನ್ನ ಪ್ರಾಬ್ಲಮ್, ನಾನೇನು ಮಾಡೋಕ್ಕಾಗಲ್ಲ, ನಮ್ಮಪ್ಪನಿಗೆ ಮಾನ ಮರ್ಯಾದೆ ಹೋಗುವಂಥ ವಸ್ತು ಒಂದೇ ಒಂದು ವಸ್ತುನು ಈ ಮನೆ ಒಳಗಡೆ ಬರಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶಾಂತಿ, ಓಹೋ ಮಾನ ಮರ್ಯಾದೆ ಅಂದರೆ ಇವನೊಬ್ಬರಿಗೆ ಆಗ್ಬಿಟ್ಟಿದೆ, ಏನಾಗ್ಬಿಡ್ತಾಯಿತ್ತು ಈಸ್ಕೊಂಡಿದ್ದಿದ್ರೆ ನನ್ನ ಮಗನ ಜೀವನನೇ ಹಾಳು ಮಾಡಬೇಕು ಅಂತ ಇದೆಲ್ಲ ಮಾಡ್ತಿದ್ದೀರೇನೋ ಗಂಡ ಹೆಂಡತಿ ಇಬ್ರು ಅಂತ ಹೇಳಿದಾಗ, ಸಕ್ಕರೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಏನು ಅನ್ಕೊಂಡ್ಬಿಟ್ಟಿದ್ರೆ ನೀವು ಇಬ್ರು, ನಮ್ಮ ಅಪ್ಪ ಅವತ್ತು ಹೇಳಿದಾರೆ ತಾನೇ ಏನೇ ವಸ್ತು ತೊಗೋಬೇಕಾದ್ರೂ ಮೂರು ಜನ ಮಕ್ಕಳಿದ್ದಾರೆ ಅವರೇ ತಂದ್ಕೊಡ್ಬೇಕು, ಅದನ್ನ ಬಿಟ್ಟು ಬೇರೆ ಬೇರೆ ಯಾರೂ ತಂದ್ಕೊಡೋದಲ್ಲ ಅಂತ ಹೇಳಿದಾಗ ಶ್ರುತಿ ಕೋಪ ಮಾಡ್ಕೊಂಡು ಅವ್ರು ನನಗೋಸ್ಕರ ಕಳಿಸಿದ್ದು ನೀವು ಯಾಕೆ ವಾಪಸ್ ಕಳಿಸಿದ್ರಿ ಅಂತ ಹೇಳಿದಾಗ, ನೋಡಿ ಶ್ರುತಿ ಅವ್ರು ನೋಡಿ ಪೌಡ್ರಮ್ಮ, ನಿನಗೆ ಬೇಕಾಗಿರೋ ಎ ಸಿ ರೂಮಲ್ಲಿದೆ, ಅದು ಇನ್ನೂ ಬೇಕಂದರೆ ನೀನು ಬೇಕಾದ್ರೆ ಇನ್ನೊಂದು ತರ್ಸ್ಕೊಂಡು ನಿನ್ನ ರೂಮಲ್ಲಿ ಇಟ್ಕೊ, ಅದನ್ನು ಬಿಟ್ಬಿಟ್ಟು ಮನೆಯವ್ರಿಗೆಲ್ಲ ಸೇರೋಂಥ ಔಷ್ ವಸ್ತು ತರಿಸ್ಕೊಡೋ ಅವಶ್ಯಕತೆ ನಿಮ್ಮಮ್ಮ ಇಲ್ಲ, ಅವ್ರ ಲಿಮಿಟ್ ಏನಿದೆ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮನೋಜು ಸೂರ್ಯನ ಮೇಲೆ ಕೈ ಮಾಡೋಕ್ಕೋದಾಗ, ಏ ಬಾರಲೋ, ನಿಂತರ ಏನು ಇನ್ನೊಬ್ರು ಹಂಗಲ್ಲಿ ಬದುಕ್ತಾ ಇಲ್ಲ ಕಣೋ, ನಾನು ದುಡ್ಡು ಎತ್ಕೊಂಡು ಓಡೋದವನೇ, ಈಗ ಇನ್ನೊಬ್ರು ದುಡ್ಡಲ್ಲೇ ಬದುಕ್ತಾ ಇರೋದು ನೀನು ಕಣೋ, ಶೋ ಅಪ್ಪು ಗೀಪು ಅಂದ್ಕೊಂಡು ನೀನು ದೊಡ್ಡಸ್ತನಿಗೆ ಏನಿದ್ರು ನೀನು ಹೆಂಡ್ತಿ ಮುಂದೆ ತೋರಿಸ್ಕೊಳ್ಳೋ, ನನ್ನ ಮುಂದೆ ಅಲ್ಲ ಕಣೋ ಅಂತ ಸೂರ್ಯ ಹೊಡೆಯೋದಕ್ಕೆ ಅಂತಲೇ ಹೋಗ್ತಾನೆ. ಅವಾಗ ರಂಗನಾಥ್ ಅಡ್ಡ ಬಂದು, ಸುಮ್ಮನೆ ಇರಪ್ಪ, ಸುಮ್ಮನೆ ಆಯಿತು ಸೂರ್ಯ, ನೀನು ನನಗೆ ಹೇಳ್ತಾರೆ ಯಾಕಪ್ಪ ವಾಪಸ್ ಕಳ್ಸಿದ್ನಪ್ಪ, ನೀ ಏನಪ್ಪ ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ನಿನ್ಗೇನಾದರೂ ಬೇಕಂದ್ರೆ ನನ್ನ ಕೇಳಪ್ಪ, ನಾನು ತೊಗೊಬಂದು ಕೊಡ್ತೀನಿ ಅಂತ ಹೇಳಿದಾಗ, ಹ್ಞೂ ಹ್ಞೂ ಇವ್ನು ತಂದ್ಕೊಡ್ತಾನೆ ಒಂದೂವರೆ ಲಕ್ಷದು ಒಂದು ಸಿ ಒಂದು ಟೇಬಲ್ ಫ್ಯಾನ್ ತಂದ್ಕೊಡೋಕ್ಕಾಗತ್ತೆ, ಎರಡು ಮೂರು ಸಾವಿರ ನಿನ್ನ ಹತ್ರ ಇದೆಯೇನೋ ನೀನು ಅಂತ ಶಾಂತಿ ಕೇಳಿದಾಗ, ನೋಡು ಸಕ್ಕರೆ, ನಾನು ನಮ್ಮಪ್ಪ ಕೇಳಿದ್ರೆ ತಂದ್ಕೊಡ್ತೀನಿ ಅಂತ ಹೇಳಿದೆ, ನನ್ನ ಶಕ್ತಿ ಮೀರಿ ಎಷ್ಟು ಹೇಳಿದ್ರು ತಂದ್ಕೊಡ್ತೀನಿ, ಹಾಗಂತೇಳಿ ಲಕ್ಸುರಿಯಾಗಿ ತಂದ್ಕೊಡ್ತೀನಿ ಅಂತ ನಾನು ಹೇಳಿಲ್ಲ ಅಂತ ಹೇಳ್ತಾರೆ. ಆವಾಗ ರಂಗನಾಥ್ ಸರಿ ಸರಿ ಅಲ್ಲಪ್ಪ, ಇವ್ನು ಮಾಡಿದ ಕೆಲಸ ಹೆಂಗಿದೆ ಗೊತ್ತೇನಪ್ಪ, ಅವ್ರು ಶೀಲಾ ಅವ್ರು ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕೇಳಿದ್ರೆ ನಮ್ಮ ಹತ್ರ ದುಡ್ಡೇ ಇರಲಿಲ್ಲ, ಅವ್ರು ದುಡ್ಡು ಬೇಡ ಅಂದರು, ಹಾಗಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾಗುತ್ತೆ ಅಂದ್ಬಿಟ್ಟು ರೋಹಿಣಿ ಹೋಗ್ಬಿಟ್ಟು ತಾಳಿನ ಅಡ ಇಟ್ಟು ತಂದ್ಕೊಟ್ಟಿದ್ದಾಳೆಪ್ಪ ಅಂತ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಶಾಂತಿ, ಅಯ್ಯಯ್ಯೋ ನನ್ನ ಸೊಸೆ ಪಾಪ ಈ ಥರ ಇದ್ದಾಳಲ್ಲ, ಅರ್ಶಿನ ತಾಳಿರ್ತಾಳ, ಅಯ್ಯೋ ಅವ್ರ ಬ ಅವ್ರ ಅಪ್ಪ ಬಂದು ಕೇಳಿದ್ರೆ ಏನಂತ ಹೇಳಿದ್ರು, ಬೀಗ್ರ ಮುಂದೆ ನಮ್ಮ ಮಾನ ಮರ್ಯಾದೆಲ್ಲ ಹೋಗುತ್ತೆ, ಕೋಟ್ಯಾಧೀಶ್ವರಗಳು ಹಾಗೆ ಹೀಗೆ ಅಂತ ಹೇಳ್ಬೇಕಾದ್ರೆ ಸೂರ್ಯ, ಯಾಕೆ ನನ್ನ ಹೆಂಡ್ತಿ ಮೀನಾ ಎಷ್ಟು ದಿನ ತಾಳಿ ಇರಲಿ ಇರಲಿಲ್ಲ, ಎಷ್ಟು ದಿನ ಅರ್ಶಿನ ಕಟ್ಕೊಂಡಿಲ್ಲ, ಅದೆಲ್ಲ ನಿನ್ನ ಕಣ್ಣ ಕಾಣಿಸಿಲ್ವಾ ಸಕ್ಕರೆ ಅಂತಾಗ, ಇವಳು ಇವಳು ಒಂದೇ ಏನೋ, ಇವ್ರಿಗೆ ಏನೋ ಒಂದು ಗತಿ ಇಲ್ದಿರ ಬಂದಿರೋಳು ಇವಳು, ಇವರು ಕೆ ಜಿ ಕೆ ಜಿ ಚಿನ್ನ ಹಾಕೊಂಡು ಬಂದವರು, ಇವಳಿಗೂ ಇವ್ರಿಗೂ ಒಂದೇ ಅನ್ಕೊಂಡ್ಬಿಟ್ಟಿದ್ದೆ ನೀನು ಅಂತ ಹೇಳಿದಾಗ, ತಾ ಸ ನಿನಗೆ ಈ ಜನ್ಮದಲ್ಲಿ ಬಿಡ ಬದಲಾಗೋದಿಲ್ಲ ಬಿಡು ಸಕ್ಕರೆ, ನೀನು ನಿನ್ನ ಬುದ್ಧಿ ಯಾವತ್ತಿದ್ರೂ ಹೀಗೇನೆ ಅಂದ್ಕೊಂಡು ಸೂರ್ಯ ಹೇಳ್ತಾ ಇರ್ತಾನೆ. ಆವಾಗ ರಂಗನಾಥ್ ಇಟ್ಕೊಂಡು ಇವಾಗೆಲ್ಲರೂ ಈಗ ಜಗಳ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋದ್ರೆ ಸರಿ ಅಂದ್ಬಿಟ್ಟು ಎಲ್ಲರನ್ನೂ ಕಳಿಸ್ತಾನೆ. ಆವಾಗ ಶಾಂತಿ ಇಟ್ಕೊಂಡು, ರೀ ನಾವೇನಾದರೂ ಒಂದು ಮಾಡಿಬಿಟ್ಟು ಪಾಪ ರೋಹಿಣಿಗೆ ಚೈನ್ ತಂದು ಕೊಡಬೇಕು ಕಣ್ರಿ ಅಂತ ಹೇಳಿದ್ರು. ಹ್ಞೂ ಕಣ, ಯೋಚನೆ ನನಗೂ ಇದೆ, ಆದರೆ ರೂಮ್ ಬೇರೆ ಕಟ್ಟಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ರೂಮ್ ಇಲ್ಲಾಂದರೆ ಏನು ಪರವಾಗಿಲ್ಲ, ಅವರಿಬ್ಬರು ಈಚೆ ಕಡೆನೇ ಬಿತ್ಕೊತಾರೆ ಹಾಯಾಗಿ, ನೀವು ಫಸ್ಟು ರೋಹಿಣಿಗೆ ಚೈನ್ ಮಾಡಿಸ್ಕೊಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ರಂಗನಾಥ್ ಹೇಳಿದಾಗ, ನನಗದೆಲ್ಲ ಗೊತ್ತಿದೆ, ನೀನು ಸುಮ್ಮನೆ ಇರು ಅಂತ ಮನೋ ರಂಗನಾಥ್ ಹೇಳ್ತಾ ಇರ್ತಾರೆ ಶಾಂತಿಗೆ. ಈ ಕಡೆ ಮಾರನೇ ದಿನ ಪಾಪ ಮೀನಂಗೆ ತುಂಬ ಹುಷಾರಿರೋದಿಲ್ಲ, ಇನ್ನೂ ಮಲಗಿರ್ತಾಳೆ. ಅವಾಗ ಶಾಂತಿ ಅಲ್ಲಿಗೆ ಬಂದ್ಬಿಟ್ಟು ತುಂಬ ಎಗರಾಡ್ತಾ ಇರ್ತಾಳೆ. ಏ ಏನು ಎಷ್ಟೊತ್ತಾದ್ರೂ ಮಲಗಿದ್ಯಾ, ನನ್ನ ಮಗ ಕೆಲ್ಸ್ಕೋಬೇಕು, ಹೋಗಿ ಬೇಗ ಅಂಗಡಿ ತಿಂಡಿ ಎಲ್ಲ ರೆಡಿ ಮಾಡು ಅಂತ ಹೇಳಿದ. ಅತ್ತೆ ನನ್ನ ಕೈಲಿ ಇವತ್ತು ಆಗ್ತಿಲ್ಲ ಮಾಡೋದಕ್ಕೆ, ನಂಗೆ ತುಂಬ ಹುಷಾರಿಲ್ಲ ಅಂತ ಹೇಳಿದಾಗ, ಓ ನನ್ನ ಮಗ ಶೋರೂಮ್ ಓಪನ್ ಮಾಡಿ ಕೆಲಸ ಹೋಗೋಕೆ ಶುರು ಮಾಡ್ತಿದ್ದಂಗೆ ನಿಂಗೆಲ್ಲ ಬಂದ್ಬಿಡ್ತೇನೆ, ಬರಬಾರ್ದು ಕಾಯಿಲೆ, ಬಾರ ಎದ್ದು ಅಂತ ಕೈ ಇಟ್ಕೊಂಡು ದರ ದರ ಅಂತ ಹೇಳ್ಕೊಂಡು ಹೋಗ್ತಾನೆ. ಇವಾಗ ಸೂರ್ಯ ಬಂದ್ಬಿಟ್ಟು, ಯಾಕಮ್ಮ ಮೀನಾ ಏನಾಯ್ತು, ನಂಗೆ ಹುಷಾರಿಲ್ಲ ಅಂತ ಹೇಳ್ತಾರೋ ನೋಡ್ರಿ, ಟಿಫನ್ ಮಾಡಿ ಅಂತ ತುಂಬ ಹಿಂಸೆ ಮಾಡ್ತಿದ್ದಾರೆ ಅಂತ ಹೇಳಿದ ತಕ್ಷಣ, ಏ ಸಕ್ಕರೆ ಎತ್ತು ಕೈ ತೆಗಿತಾರೋ ಏನೋ, ಈ ಮನೇಲಿ ಇನ್ನೂ ಇಬ್ಬರು ಸೊಸೆದಿರಿಲ್ವ, ಅವರಿಬ್ಬರು ಒಂದಿನ ಮಾಡ್ಬಿಟ್ರೆ ಏನೂ ಆಗೋದಿಲ್ಲ, ಇನ್ಮೇಲೆ ನನ್ನ ಹೆಂಡತಿ ಯಾವುದೇ ಕಾರಣಕ್ಕೂ ಅಡುಗೆ ಮಾಡಿ ಬಡಿಸೋದಿಲ್ಲ, ಅವ್ರವ್ರ ಕೆಲಸ ಅವ್ರವ್ರೇ ಮಾಡ್ಕೊಳ್ಳಿ ಅಂತ ಸೂರ್ಯ ಆವಾಜ್ ಆಗ್ತಾನೆ. ಆ ಮಾತು ಎಲ್ಲರೂ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.